ಹ್ಞೂ ಚಿಕ್ಕದಿದೆ ಬಟ್ ಸೂಪರ್ ಇದೆ. ನಾನು ಹಿಡ್ಕೊಂಡು ನಾನು ಹಿಡ್ಕೊಂಡು ಎಮೋಷ್ನಲ್ ಆಗಿ ಆಟ ಆಡಿದ್ರೆ. ನಮಸ್ತೆ ಎಲ್ರಿಗೂ, ಇದು Sharada diaries YouTube channel. ಇದು ಮಂಡೇ ವ್ಲಾಗು. ಸೊ ಇವಾಗೆಲ್ಲ ಕೆಲಸ ಮುಗೀತು, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು ವಿಡಿಯೋ ಮಾಡಕತ್ತಿ.
ನೀನು ರೆಡಿ ಆಗು, ಅವರು ಕೇಳ್ತಿದ್ದಾರೆ ನೀನು ಹೆಂಗೆ ರೆಡಿ ಆಗ್ತಾನೆ ರೋಹಿತ್ ತೋರಿಸು ಅಂತ.
ಕೂದಲ ಕಡಿಮೆ ಆಗಿವೆ.
ಪೌಡ್ರ್ ಹೆಂಗೆ ಹಚ್ಕಂತಿ?
ಇಲ್ಲ, ಫಸ್ಟು ಗಾಳಿ,
ಹ್ಞೂ ಹಂಗೆ ಹೊಡ್ಕೋಬೇಕಾ?
ಹ್ಞೂ ಫಸ್ಟ್ ಗಾಳಿ, ಆಮೇಲೆ ನೀರಲ್ಲಿ ಹೋದ ಮೇಲೆ
ಓಹೋ ಹ್ಞೂ ಹ್ಞೂ ಹ್ಞೂ
ನೀರಲ್ಲಿ ಹೋದ ಮೇಲೆ ಪೌಡರ್ ಹಚ್ಕೋಬೇಕು.
ಹ್ಞೂ ಮೆಲ್ಲಗೆ ಸ್ವಲ್ಪಕ್ಕೆ, ಏನು ಅಷ್ಟಕ್ಕಿಂತೀಯಲ್ಲ. ಹ್ಞೂ ಹ್ಞೂ ತಡಿ ತಡಿ ತಡಿ.
ಮಚ್ಚಿಕೊಡು ಮಚ್ಚಿಕೊಡು ಮಚ್ಚಿಕೊಡು.
ಹ್ಞೂ ಮೆಕ್ಕೆಜೋಳ ಕಿತ್ಕೊಳ್ಳೋಣ.
ಮೆಕ್ಕೆಜೋಳ ಕಿತ್ತು ಬಿಡ.
ಹ್ಞೂ ಕಿತ್ಕೊಳ್ಳೋಣ
ಬಾಬಾ ತಿನ್ನು ಬಿಡ, ಕಿತ್ಕೊಂಡು ಅಪ್ಪ ಅಪ್ಪ ತಿನ್ನು ಬಿಡ. ಮೆಕ್ಕೆಜೋಳ ಮೆಕ್ಕೆಜೋಳ.
ನೋಡ್ರಿ, ಇದು ಮುಟ್ಟು, ಇದು ಮುಟ್ಟು, ಎಷ್ಟು ಸಣ್ಣ ಅದಾವಲ್ಲ, ಇಷ್ಟು ಚಿಕ್ಕವು ನೋಡಿಯಾ ನೀನು ಹೂವು?
ಹ್ಞೂ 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 ಹೂವು ಎಲ್ಲ ನೋಡಿಲ್ಲ.
ಇದೇ ಫಸ್ಟ್ ಟೈಮ್ ಅಲ್ಲ.
ಹ್ಞೂ ಹ್ಞೂ
ಇದು ಒರೆಸ್ಕೊ ಮುಖಕ್ಕೆ.
ಅಮ್ಮಿ, ಇಲ್ಲಿ ಹೋಗಿದ್ವಲ್ಲ ಅಲ್ಲಿ ಗ್ರೌಂಡ್ನಾಗ ಜಗ್ಗಿ ಜನ ಜಾತ್ರೆ ಇದ್ರು.
ಹ್ಞೂ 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 ಹೌದಾ?
ಮತ್ತೆ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಜಗ್ಗಿ ಹೂವು ಇದ್ವು, ಅಂತ ಸಣ್ಣ ಸಣ್ಣ ಹೂವು
ಹ್ಞೂ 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 ಹೌದಾ? ಕಿತ್ಕೊಂಬರ್ಬೇಕಿಲ್ಲ ಒಂದೆರಡು. ನಮ್ಮ ರೋಹಿತ್ ಟಿಪ್ ಟಾಪ್ ರೆಡಿ ಆಗಿದ್ದಾನೆ. ವಾ,
ಮುಳ್ಳಿರೋ ಹೂವು ಜಗ್ಗಿ ಚುಚ್ತಾವ.
ಹೌದಾ? ಆ ಮೆಹಂದಿ ತೋರಿಸು. ವಾವ್, ಏನಿದು?
ರೋಹಿತ್ ಶಾರದಾ
ರೋಹಿತ್ ಸರೋಜ ಅನ್ಬೇಕು, Saroja. Rohit, yes come.
Saroja.
Sunflower ಕಿತ್ತು ಫಸ್ಟ್.
ಸನ್ಫ್ಲವರ್
ಇದು ಇದಾಗಿದೆ ನೋಡಿ, ಹಿಂಗೆ ಮುರಿದು ಬಿಡಿದು. ಇಲ್ಲಿಗೆ ಇಲ್ಲಿಗೆ ಮುರಿ.
ನೀನು ಮುರಿಬಿ
ಅಲ್ಲ, ಅದು ಮುರಿ ನೋಡೋಣ.
ಅಬ್ಬಾ
ಇದು ನೋಡೋಣ ಬಾ.
ಇದು ಒಣಗಿದೆ ಹೇಳ, ಮುರಿದ್ಬಿಡೋಣ ಬಾ.
ಮುರಿದು ಬಿಡು.
ಹಿಂಗಂದು ಹಿಂಗನ ಅಷ್ಟೆ.
ನೀನು
ನಾನು ಅಂತೀನಿ, ತೋರಿಸ್ತೀನಿ ಬಾ ಇಲ್ಲಿ. ಇದೈತಲ್ಲ, ಹಿಂಗಂದು ಹಿಂಗೆ ಬಗ್ಸ್. ತಡಿ ತಡಿ ತಡಿ, ವಿಡಿಯೋ ಮಾಡಿ. ಹ್ಞೂ ಎಸ್. ಹ್ಞೂ ಮುರಿ. ಹಾಂ, ಮುರಿ ಮುರಿ ಮುರಿ. ಬರ್ತಿಲ್ವಾ?
ಬಂತು.
ವಾ ವಾ, ಏನಿದು?
ವಾ ವಾ ವಾ, ಒಳಗೆ ಹೋಗೋಣ. ಮೆಕ್ಕೆಜೋಳ.
ಮೆಕ್ಕೆಜೋಳ ಚೆನ್ನಾಗೈತಾ?
ಹಾಂ,
ಇದು ಬಿಚ್ಚು, ಒಂದೊಂದು ಲೇಯರ್ ಬಿಚ್ಚು. ಹ್ಞೂ, ಒಂದೊಂದು ಲೇಯರ್ ಬಿಚ್ಚು. ಆಗಿರ್ತತಾ ಇಲ್ಲ?
ಆಗೈತೆ ಆಗೈತೆ.
ಸಣ್ಣದೈತೆ ಏನು ನೋಡಪ್ಪ, ಚಿಕ್ಕದೈತಲ್ಲ, ಬಟ್ ಒಣಗಿದಂಗೆ ಕಾಣ್ತಿದೆ. ಹ್ಞೂ,
ಇಟ್ಟಿದೆ.
ಇನ್ನೊಂದು ಸ್ವಲ್ಪ.
ಅಯ್ಯೋ, ವಾ ವಾ.
ವಾವ್ ವಾವ್, ಫಸ್ಟ್ ಟೈಮ್ ನಾವು ಬೆಳೆದಿದ್ದು. ಎಲ್ಲಿ ಇನ್ನೂ ಬಿಚ್ಚು, ಎಷ್ಟು ಚಿಕ್ಕದಿದೆ ಅಲ್ಲ.
ನಂಗೆ ವಾ
ವಾ ವಾ, ನೈಸ್. ತರಿಸು ತರಿಸು. ವಾ, ಬಿಚ್ಚು ಬಿಚ್ಚು, ಪೂರ್ತಿ ಬಿಚ್ಚು.
ವಾ, ಬೂತಿ ಬಿಚ್ಚಲ.
ಹ್ಞೂ,
ವಾ ವಾ ವಾ.
ಏ ನೈಸ್ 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 ನೈಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟು ದೊಡ್ಡದಾಗದೆ ಇದ್ದರೂ ಪರವಾಗಿಲ್ಲ, ಚಿಕ್ಕದಿದೆ, ಬಟ್ ಸೂಪರ್ ಇದೆ ಅಂತೀನಿ. ಸೊ ಇದೊಂದು ಕಿತ್ಕೋತೀನಿ ಮತ್ತೆ. ಬರ್ತಿಲ್ಲ ಬರ್ತಿಲ್ಲ. ಫೈನಲಿ ಬಂತು.
ನಾವು ಬೆಳೆಸಿದ್ದು, ಸೊ ನಾವೇ ತಿನ್ನಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ಎಲ್ಲೈತೆ ಯಾವುದು ಜುಟ್ಟಾ?
ಐತದು ಹಿಂಗೆ.
ಇದೇ ಜುಟ್ಟು ಎಲ್ಲ ಕಿತ್ಕೊಂಡು ಬಂದೈತೆ ನೋಡಿ ಜುಟ್ಟು. ನಿನಗೆ ಕೂದಲು ಹೆಂಗಿರ್ತಾವ ಅದಕ್ಕೆ ಇವೇ ಕೂದಲೇ ನೋಡು.
ಐ
ಹ್ಞೂ ಚೆನ್ನಾಗೈತಾ? ಸೂಪರಾ?
ತುಪ್ಪ ತುಪ್ಪ ಕಾಶ್ಕಂತೀನಮ್ಮ.
ಈಗ ಬೇಡ ಕಾಸದು, ಕೆಲಸ ಐತೆ ನನಗೆ.
ಹ್ಞೂ ಏ ಬಾ ಬಾ, ಏನಾಗ ಏನಾಗಕ್ಕಲ್ ಬಾ, ಸ್ವೀಟ್ ಇದ್ರೆ ನನಗೆ ಇಷ್ಟ ಆಗಕ್ಕಿಲ್ಲ.
ಹಂಗೆ ತಿನ್ನು.
ಬಾ.
ಹ್ಞೂ ನೋಡಿ ಗೈಸ್, ಈ ರೀತಿ ಸುಟ್ಟಿದ್ದೀವಿ ನಾವು. ನೈಸಾ?
ಹ್ಞೂ
ಇವು ಇವು ಒಳಗಡೆ ರುಚಿ ಇರೋದು ಇವು ಬೀಜಗಳು.
ಅವೇನಾ?
ಹಾಂ, ಇವೇನು.
ಹ್ಞೂ ಹ್ಞೂ ಇವು ನಾವು ಹಾಕಿದ್ವಲ್ಲ ಇಂಥ ಇವೇ ಬೀಜ ನೋಡಿ ಹಾಕಿದ್ದು ನಾವು, ಇವೇ ಒಣಗಿಸಿರ್ತಾರ.
ಹ್ಞೂ. ಅವೇ.
ಇವತ್ತು ಜಿಯೋಗ್ರಫಿ ಓದ್ತಾ ಇದ್ದೀನಿ, ಫಸ್ಟ್ ಪಿ ಯು ಸಿದು. ಇದಿಷ್ಟು ಓದಿದ್ದೀನಿ, ಒಂದು ಒನ್ ಟ್ವೆಂಟಿ ಪೇಜ್ ತನಕ ಓದಿದ್ದೀನಿ. ಮೊನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ಸ್ವಲ್ಪ ಇದೆ, ಇನ್ನೊಂದು ಚೂರಿದೆ, ನಾಳೆಗೆಲ್ಲ ಮುಗಿಬೋದು. ಸೊ ಶೇಂಗಾದ ಹೋಳಿಗೆ ತಿಂತಾ ಓದ್ತಾ ಇದ್ದೀನಿ. ಬೈ ಬೈ, ಆಮೇಲೆ ಸಿಗ್ತೀನಿ.
ನಾನು ಹಿಡ್ಕೊಂಡು ಸ್ಟೇಟಸ್ ನಾನು ಹಿಡ್ಕೊಂಡು ಸ್ಟೇಟಸ್ ಹಾಕ್ತೀರಾ ಸ್ಟೇಟಸ್ ಹಾಕ್ತೀರಾ ನಾನು ಏನೋ ಊಟ ಇಲ್ಲ ಅಂತ ನಾನೆಲ್ಲ ಒಂದು ಒಂದೊಂದು ಸಲ ಒಬ್ಬತ್ತೇ ಓದ್ತಿರ್ತೀನಿ.
ಹಾಕಕ್ಕಲ್ಲ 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 ಹಾಕಕ್ಕಲ್ಲ
ನಿಮ್ಗೆ ನಿಮ್ಗೆ ಎದಕ್ಕೆ ಬೇಕು?
ಹಾಕಕ್ಕಲ್ಲ
ಸ್ಟೇಟ ಸ್ಟೇಟಸ್ ಹಾಕ್ತೀರಾ? ನಾನು ಹಿಡ್ಕೊಂಡು ನಾನು ಹಿಡ್ಕೊಂಡು ಎಮೋಷ್ನಲ್ ಆಗಿ ಆಟ ಆಡ್ತೀರಾ ಆಟ ಆಡ್ತೀರಿ ಆಟ ಆಡ್ತೀರಿ.
ಮುಂದೆ.
ಅದಕ್ಕೆ ನೋಡಿದ್ರೆ ಬ್ಯಾಸ್ರ ಬಂದೋಗ್ಯದ ಪೆಂಗ್ವಿನಿಗೆ. ಇನ್ನೊಂದ್ಸತಿ ಹಾಕ್ತೀರಿ ಸ್ಟೇಟಸ್, ಹಾಕ್ತೀರಿ ಸ್ಟೇ ಹಾಕ್ತೀರಿ ಸ್ಟೇಟಸ್. ನನ್ನ ಇಷ್ಟ, ನಾನೆಲ್ಲ ನಡ್ಕೊಂತ ಹೋಗ್ತೀನಿ. ಹಾಂ, ನಿಮ್ಗೆ ಏ ನಾನೇನು ಹಾಕಿಲ್ಲಪ್ಪ ಸ್ಟೇಟಸ್ ಎಲ್ಲ.
ಯಾರು ಮಾಡ್ಸಿತ್ತು ಇವಾಗ? ನಾವಂತವೆಲ್ಲ ತಿನ್ನಕಲ್ಲ, ನಾವಂತವೆಲ್ಲ ತಿನ್ನಕಲ್ಲ. ಅದು ಕುಡ್ತೀಯಾ? ನಾವಂತವೆಲ್ಲ ತಿನ್ನಕಲ್ಲ, ನಾವು ನೀರು ಕುಡಿತೀವಿ ಬಸ್, ತಿನ್ನಕಲ್ಲ. ಹ್ಮ್ ಹ್ಮ್ ಪೆಂಗ್ವಿನಿಗೆ ಬಡಿತೀರಾ? ಅಯ್ಯೋ, ನೀನು ಕೂಡ ಕಾಣಿಸ್ಬೇಕಾ?
ಬೇಡ ಬೇಡ. ರೋಹಿತ್ ಯಾವಾಗಲೂ ರೆಡಿನೇ ಇರ್ತಾನೆ ತಿನ್ನೋಕ್ಕೆ. ಯಾವಾಗ ಕೊಡ್ತಾಳೆ, ನಾನು ಯಾವಾಗ ತಿನ್ನಬೇಕು, ರೆಡಿನೇ ಇರ್ತಾನೆ.
ನಾನು ಇವತ್ತು ರೆಡಿ ಇಲ್ಲ.
ನಿನಗೆ ಕೊಡಲ್ಲ ಹಂಗಾರೆ, ಕೊಡಲ್ಲ.
ಕಾಯ್ತಾವನೆ ಕಾಯ್ತಾವನೆ ಕಾಯ್ತಾವನೆ, ಸೂಪರ್ ಹೀರೋ ಕಾಯ್ತಾವನೆ. ನಾಳೆ ಸ್ಕೂಲ್ ಆಯ್ತಾ? ನಾಳೆ ಯಾವಾರ? ಇವತ್ತೇನು ಸಂಡೇ ಅನ್ಕೊಂಬಿಟ್ಟಿಯ ನೀನು? ಇವತ್ತು ಮಂಡೇ, ನಾಳೆ ಏನು?
ನಾಳೆ ತೋಟೆ.
ಕೈ ತೋರ್ಸು ಇನ್ನೊಂದ್ಸತಿ. ವಾವ್.